ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ವಿಶೇಷ ಸುದ್ದಿಯನ್ನು ಹೊತ್ತು ತಂದಿದ್ದೇವೆ. ಅದೇನೆಂದರೆ, ಅಚ್ಚರಿಯಾಯಿತಾ? ಯಾವ ವಿಶೇಷ ಸುದ್ದಿ ಅಂದ್ಕೊಂಡಿದ್ದೀರಾ? ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ದಾಂಡೇಲಿ ನಗರ ಹೆಸರುವಾಸಿಯಾದ ಸುಂದರ ನಗರ. ಪ್ರಕೃತಿಯ ಸೌಂದರ್ಯಕ್ಕೆ, ಹಚ್ಚ ಹಸುರಿನ ಕಾಡಿಗೆ, ತುಂಬಿ ಹರಿಯುವ ನದಿಗೆ ಹೆಸರುವಾಸಿಯಾಗಿದೆ. ನಿತ್ಯವೂ ಇಲ್ಲಿ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ತಮ್ಮ ಬೇಸರ ಕಳೆಯಲು ಕಾಳಿ ನದಿಯಲ್ಲಿ ನಡೆಯುವ ಜಲ ಕ್ರೀಡೆಗಳನ್ನು ಸವಿಯುತ್ತಾರೆ. ಇಷ್ಟೆಲ್ಲ ಹೊಂದಿರುವ ದಾಂಡೇಲಿ ನಗರದ ಚೆನ್ನಮ್ಮ ವೃತ್ತದಿಂದ ಕುಳಗಿ ಮಾರ್ಗವಾಗಿ ಕೋಗಿಲ್ಬನ ಬೈಲ್ಪಾರು ಸಂಪರ್ಕಿಸುವ ರಸ್ತೆ ಬೆಳಿಗ್ಗಿನಿಂದ ಪ್ರಾಕೃತಿಕ ಸೌಂದರ್ಯದಿಂದ ಸೆಳೆಯುತ್ತದೆ. ರಸ್ತೆಯ ತಿರುವು, ಅಕ್ಕಪಕ್ಕದ ಕಾಡು, ಮಂಜು ಹಾಸಿದ ಹಾದಿ ಎಲ್ಲವೂ ನೋಡಲು ಸುಂದರ ಸುಂದರ. ಆದರೆ ಸಂಜೆಯಾಗುತ್ತಲೇ ಈ ರಸ್ತೆಯು ಭಯಾನಕವಾಗಿ ಕತ್ತಲನ್ನು ಆವರಿಸಿಕೊಂಡು ಬಿಡುತ್ತದೆ. ಇದೇ ರಸ್ತೆಯಲ್ಲಿ ಹಿಂದೂ ರುದ್ರಭೂಮಿ ಇದ್ದು, ಕೋಗಿಲ್ಬನದ ಮೊದಲು ತಿರುವಿನಿಂದ ಗೌ ಎನ್ನುವ ಕತ್ತಲವೋ ಕತ್ತಲು. ಇದಕ್ಕೆ ಕಾರಣ ಬೀದಿ ದೀಪಗಳು ಇಲ್ಲದಿರುವುದು. ಹಲವು ದಿನಗಳ ಹಿಂದೆ ನಗರಸಭೆ ಅಧಿಕಾರಿಗಳು ಇಲ್ಲಿರುವ ಎಲ್ಲ ಬೀದಿ ಕಂಬಗಳಿಗೆ ದೀಪಗಳನ್ನು ಹಾಕಿದ್ದರು. ಆದರೆ ಕೆಲವೇ ದಿನಗಳಲ್ಲಿ ಆ ಬೀದಿ ದೀಪಗಳು ಕಾಣೆಯಾದವು. ಎಲ್ಲಿ ಹೋದವು, ಯಾರು ತೆಗೆದುಕೊಂಡು ಹೋದರು, ಯಾಕೆ ಅವರಿಗೆ ಬೀದಿ ದೀಪಗಳು ಬೇಕು ಎನ್ನುವ ಎಲ್ಲ ಪ್ರಶ್ನೆಗೂ ಯಾವ ಉತ್ತರವೂ ಸಿಗುತ್ತಿಲ್ಲ. ಬೀದಿ ದೀಪ ಹಾಕಿದರೆ ಮುಗಿಯುತ್ತೆ? ಅದನ್ನು ನಿರ್ವಹಣೆ ಮಾಡುವುದು ಅಷ್ಟೇ ಮುಖ್ಯ. ಇದೇ ರಸ್ತೆಯಲ್ಲಿ ಬೀದಿ ದೀಪ ಇಲ್ಲದ ಕಾರಣ ಕೆಲವು ದಿನಗಳ ಹಿಂದೆ ರಸ್ತೆಗೆ ಎಮ್ಮೆ ಒಂದು ಅಡ್ಡ ಮಲಗಿ ದ್ವಿಚಕ್ರ ವಾಹನ ಅಪಘಾತಕ್ಕೆ ಹೆಸರಾಗಿದ್ದೇ ಇದೆ. ಇದೇ ರೀತಿ ಇನ್ನಷ್ಟು ವಾಹನಗಳು ಈ ರಸ್ತೆಯಲ್ಲಿ ಅಪಘಾತವಾಗಬೇಕು. ಈ ಮಾರ್ಗವಾಗಿ ಹೋಗುವ ಪಕ್ಕದಲ್ಲಿರುವ ಸ್ಮಶಾನದ ಬೀದಿ ದೀಪಗಳು ಕಾಣೆಯಾಗಿವೆ. ಇದನ್ನು ಕಂಡ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರುವುದು ಕೆದಕರ ಸಂಗತಿಯಾಗಿದೆ.
ಇಲ್ಲಿ ಹಾಕಿರುವ ಬೀದಿ ದೀಪಗಳು ಹಾಳಾಗಿ ಹೋದವು, ಕಳ್ಳರು ಕದ್ದರು, ಯಾವುದೋ ತಿಳಿಯುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬೀದಿ ದೀಪಗಳ ರಕ್ಷಣೆಗಾಗಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕೆಂದು ಸಾರ್ವಜನಿಕ ವಲಯದಿಂದ ಅಭಿಪ್ರಾಯ ಕೇಳಿಬರುತ್ತಿದೆ. ಪ್ರವಾಸಿಗರು ಅತಿ ಹೆಚ್ಚು ಹಾಗೂ ವಾಹನಗಳು ಹೆಚ್ಚು ಓಡಾಡುವ ಈ ರಸ್ತೆಗೆ ಸಂಜೆಯಾಗುತ್ತಲೇ ಕುಡುಕರು ಅಡ್ಡಿಯಾಗಿ ಪರಿಣಮಿಸುತ್ತದೆ. ಸರಾಯಿ ಸೀಸೆಯೊಂದಿಗೆ ಕುಡುಕರು ಈ ರಸ್ತೆಯ ಇಕ್ಕಲಗಳಲ್ಲಿ ಸಂಜೆಯಾಗುತ್ತಲೇ ಜಮಾವಣೆ ಆಗುತ್ತಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಮಾಡಬೇಕೆನ್ನುವುದು ಕಾಳಿ ಡಿಜಿಟಲ್ ವಾಹಿನಿಯ ಕಳಕಳಿಯಾಗಿದೆ.
आगे जा तू.